ನಮಸ್ಕಾರ ಆತ್ಮೀಯರೇ, mallayuddh YouTube ಚಾನಲ್ಗೆ ನಿಮ್ಮ ಕನ್ನಡದ ಮಗುಮಲ್ಲ ಮಲ್ಲು ಬಾಳಿಕೆಯ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಈ ಚಾನಲ್ದಲ್ಲಿ ನಾನು ಮಲ್ಲಿಗೆ ಮಕರಂದ ಅಂತಕ್ಕಂಥ ಕಾರ್ಯಕ್ರಮನ ಕೊಡ್ತಾ ಇರ್ತೀನಿ. ಪ್ರತಿ ಬಾರಿ ಕೂಡ ನನ್ನ ಹೊಸ ಹೊಸ ಕವಿತೆಗಳನ್ನು ಹೇಳ್ತಿರ್ತೀನಿ. ತಾವು ಖುಷಿ ಖುಷಿಯಾಗಿ ಕೇಳಿ ಕೇಳ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕವಿತೆಯ ಶೀರ್ಷಿಕೆ ಹೇಗಿರುವಳು ನನ್ನಾಕೆ. ಹೇಗಿರುವಳು ನನ್ನಾಕೆ, ಬಾಳ ಬಂಡಿಗೆ ಹೆಗಲು ನೀಡುವಾಕೆ, ನನ್ನ ತೋಳು ದಿಂಬು ಮಾಡಿ ಕಣ್ಣು ಗೊಂಬೆಯೊಳಗೆ ತನ್ನ ಬಿಂಬು ನೋಡುವಾಕೆ, ಹೇಗಿರುವಳು ನನ್ನಾಕೆ, ಬಾಳ ಬಂಡಿಗೆ ಹೆಗಲು ನೀಡುವಾಕೆ. ಯಾವ ತಾಯಿ ಹೊಟ್ಟೆಯಲ್ಲಿ ಜೀವ ತಾಳಿ ನಿಂತಿಗಳೋ, ಯಾವ ತಾಯಿ ಹೊಟ್ಟೆಯಲ್ಲಿ ಜೀವ ತಾಳಿ ನಿಂತಿಗಳೋ, ದೇವಭಕ್ತಳೋ ಭಾವಹೀನಳೋ ಮಾವು ಮೈಯವಳೋ ಬೇರು ಗುಣದವಳೋ, ಹೇಗಿರುವಳು ನನ್ನಾಕೆ, ಬಾಳ ಬಂಡಿಗೆ ಹೆಗಲು ನೀಡುವಾಕೆ. ತೆಳ್ಳಗಿಗಳೋ ಬೆಳ್ಳಗಿಗಳೋ ಕುಳ್ಳಿಯೋ ಪಳ್ಳಿಯೋ ಮಳ್ಳಿಯೋ, ತೆಳ್ಳಗಿಗಳೋ ಬೆಳ್ಳಗಿಗಳೋ ಕುಳ್ಳಿಯೋ ಪೊಳ್ಳಿಯೋ ಮಳ್ಳಿಯೋ, ಕಾಳಿ ಅವತಾರಳೋ ಬಾಳ ಬೈಲಿಗೆಳೆವವಳೋ ಮೇಳಾಗಿ ನಡೆವವಳೋ, ಹೇಗಿರುವಳು ನನ್ನಾಕೆ, ಬಾಳ ಬಂಡಿಗೆ ಹೆಗಲು ನೀಡುವಾಕೆ. ಹೊನ್ನ ಪ್ರಿಯಳೋ ಅನ್ನ ಪ್ರಿಯಳೋ ನನ್ನ ಪ್ರಿಯಳೋ ತನ್ನ ಬಣ್ಣ ಪ್ರಿಯಳೋ, ಹೊನ್ನ ಪ್ರಿಯಳೋ ಅನ್ನ ಪ್ರಿಯಳೋ ನನ್ನ ಪ್ರಿಯಳೋ ತನ್ನ ಬಣ್ಣ ಪ್ರಿಯಳೋ, ಸೊನ್ನೆ ಬಲ್ಲವಳೋ ಡೊಣ್ಣೆ ಬಲ್ಲವಳೋ, ಹೇಗಿರುವಳು ನನ್ನಾಕೆ, ಬಾಳ ಬಂಡಿಗೆ ಹೆಗಲು ನೀಡುವಾಕೆ. ನನ್ನೆದೆಯ ಕದವ ತಟ್ಟಿ ಯಾರು ಮಟ್ಟದ ಮಟ್ಟ ಮುಟ್ಟಿ, ನನ್ನೆದೆಯ ಕದವ ತಟ್ಟಿ ಯಾರು ಮಟ್ಟದ ಮಟ್ಟ ಮುಟ್ಟಿ, ಹೃದಯ ಸಿಂಹಾಸನದಿ ಗಟ್ಟಿಯಾಗಿ ನೆಲೆಸುವಾಕೆ, ಹೇಗಿರುವಳು ನನ್ನಾಕೆ, ಬಾಳ ಬಂಡಿಗೆ ಹೆಗಲು ನೀಡುವಾಕೆ.